ಕಲ್ತಿಲ್ಲ ಸುಮ್ಮ ಹ್ಞೂ ಅನ್ಬೇಡ ಮತ್ತ. ಹ್ಞೂ ಹಿಂಗ ಪ್ರಮಾಣ ಕುಂದ್ರಿಸಿ ಹ್ಞೂ ಅನ್ಸೋರ್ ಬೇಕಲ್ರಿ.
ಹೌದು.
ನಿನಗೆ ಬಹುಶಃ ನಾನೇ ಬೈಟೆ ಕೊಡ್ಸಲಂಗ ಕಾಣ್ತೀನಿ ಇವತ್ತು.
ಹಾ.
ನೀ ಯಾರಿಗೂ ಹ್ಞೂ ಅನ್ನೋ ಮಗ ಅಲ್ಲ ನೀ.
ಹೌದು.
ಯಾರಿಗೂ ಹ್ಞೂ ಅಂತೇಳಿ ತಲೆ ಹಾಕಾವಲ್ ನೀ.
ಹಾ.
ಯಾಕತ್ ಕೇಳಿದ್ರ ನೀ ನೀ ಎಷ್ಟು ಕೊಟ್ಟು ಗುಣ ಅದಾವ.
ಹಾ. ಹೌದು.
ಆಯಪ್ಪ.
ಹಾ.
ಹೆಂಗತ್ತೀರಿ? ಇರ್ಲಿ ಕಾರ್ಯಕ್ರಮ.
ಹಾ.
ಮಾತಾಡ್ಯಾರತ್ತೇಳ ಮೈ ಹರ್ಕೊಳ್ಳೋ ಕೆಲಸ ನಮ್ಮ ಕಡೆ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಯಾಕಂದ್ರ
ಹಾ.
ಕಾರ್ಯಕ್ರಮ ಇಷ್ಟ ಚಂದ ನಡ್ದದ, ಅದು ನನಗೂ ಹೆಮ್ಮೆ ಅದ.
ಹೌದು ಹೌದು.
ಯಾಕಂದ್ರ ಯಾವ ಮಾತಿಗೆ ಮಾತ ಉತ್ತರ ಕುತ್ರ ವಿಷಯಕ್ಕೆ ವಿಷಯ ಇದ್ರ ಅದಕ್ಕೆ ಹಾಡಿಕೆ ಎತ್ತಾರ.
ಹಾ. ಹೌದು ಹೌದು.
ಇದು ಗಡಿ ಏನ್ ಮಾಡ್ತದ್ರಿ? ದಬಾಶ್ ಚೀರ್ಯಾಡ್ತದ.
ಹಾ.
ಮೈ ಹರ್ಕೋತದ.
ಹಾ.
ಅವು ಉಳ್ಕಿವ್ ಮ್ಯಾಳ್ಗಳು ಥಂಡ್ಗಗನ ಇದು ಗಡಿ ಕೂಗ್ ಹೊಡೆದು ಬಂದು ಬಿಡ್ತದ.
ಹಾ ಹಾ ಹಾ.
ಅದೇ ಮಾತು ನನಗೆ ಹೇಳಿದ್ರ ಅವರು.
ಏನತ್ರಿ?
ಪ್ರಕಾಶ್ ಮಾಸ್ತರ.
ಹಾ.
ಓ ಪ್ರಕಾಶ್ ಮಾಸ್ತರ.
ಹಾ.
ಇವೇನ್ರಿ ಭಾಷೆಯವರು?
ಹಾ, ಇವೇ ರೀ.
ಓ ಪ್ರಕಾಶ್ ಮಾಸ್ತರ.
ಹಾ.
ನನಗ್ ನೋಡಿದ್ರೆ ನೀವೆಲ್ಲ ನಿಮ್ಮ ಚೋಣಿ ಸೈಲ ಆತಾವ.
ಅಲ್ಲ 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 ಅಲ್ಲ.
ಅಬಾಬಾಬಾ ಡಿಲ್ಲಿ ಸತ್ಪಾಲ.
ದೋತ್ರ ಕಿಶೆ ಹೊಲ್ಸಿ ನಾವು.
ವಿಚಾರ ಭಾಳ ನಿಮ್ಮ ಮುಂದೆ ಎಲ್ಲ ವಿಸ್ತಾರವಾಗಿ ಇಟ್ಟಾರ.
ಹೌದು ಹೌದಿಪ್ಪ.
ಅವ್ರು ಮಾತಾಡಾಗ ನಿಮಗೆ ಖರೇನು ಅನ್ಸ್ಯಾವ.
ಹ್ಮ್.
ನನಗ ಒಂದು ಮಾತು ಕೇಳಿದ್ರು ಅವರು.
ಹೌದಾ? ಚಡಿ ಚಮಚಮ.
ಏನ್ ಕೇಳಿದ್ರು ಗೊತ್ತದೇನು?
ಏನ್ರಿಪ್ಪ?
ಮಾಳಿಂಗರಾಯ ಹಾವಿಗೆ ನೀವು ಒಂದ್ ಅಂದ್ರ ನಿಮಗೆಲ್ಲ ಕತಿ ಗೊತ್ತದದು.
ಹೌದು.
ಕಣ್ಣು ಹೋಗಿದ್ದು ಅದಕ್ಕೆ.
ಹೌದು.
ಕಣ್ಣು ಕೊಟ್ಟ ಆಮೇಲೆ ಅದು ಹಾದಿ ತರಬ್ತು.
ಹಾ.
ನೀನ್ ಒಂದ್ ನಾಲಿಗೆ ಬಿಟ್ಟು ನೀ ಎರಡು ಅಂದ್ರ ಬದಲು ಮಾತಾಡಿದ್ರ ಸಲುವಾಗಿ ನಿನಗೆ ಎರಡು ನಾಲಿಗೆ ಆಗಲಿ ಅಂತ ಹೇಳಿ ಅಲ್ಲಿ ಮಾಳಿಂಗರಾಯ ಶ್ರಾಪ್ ಕೊಟ್ಟ.
ಹೌದು.
ಆ ನಾಗರ ಅಲ್ಲಿ ಅಮೋಕ್ಷದ್ನು ಕೊಟ್ಟ, ಈ ಕಡೆ ಮಾಳಿಂಗರಾಯ ಕೊಟ್ಟ ನಮ್ಮ ಸಿದ್ಧಾಟಿಗೊಳಗೆ ಹಾಡ್ತಾರ.
ಹೌದು.
ಅಂದ ಕೂಡಲೇ ಇದಕ್ಕ ಮೊದಲು ಇತ್ತೋ ಏನ ಇಲ್ಲಿದಿಂದ ಐತ ಅಂದ ಕೂಡಲೇ ನಾ ಹಿಂದ ಕಶ್ಯಪ್ ಮುನಿ ಹೆಂಡ್ರ ಕಡೆ ಹೋದ.
ಹೌದು.
ಓ ಪ್ರಕಾಶ್ ಮಾಸ್ತರ.
ಹಾ.
ಅಮೃತಿಯಲ್ಲಿ ಆ ಕಾಂಜಿನ ಕಂಬೆಲ್ಲಿ ಅಂದ್ರು.
ಹಾ. ಹೌದಾ?
ನನಗೂ ಗೊತ್ತದಲ್ಲ ಅದು ಅದು ದೂರ ಇದ್ದಿದ್ದು.
ಹಾ ಹಾ.
ಅಲ್ಲಿ ತಂದಲ್ಲಿ ಅಲ್ಲಿ ಮರಣ ಆಗ್ಬೇಡದ ತಿಳಿ ತರ್ತಿದ್ದು ಅಲ್ಲಿ.
ಹೌದು.
ಅಷ್ಟು ಗೊತ್ತಿಲ್ಲ. ಹಿಂಗ ಇಷ್ಟರೇ ಹೆಂಗ ನೀ ತಲೆ ಕೆಟ್ಟು ಇಷ್ಟರೇ ಹೆಂಗ ಅಂದ್ರೆ ಜನರಿಗೆ ಏನ್ ಅನ್ಬೇಕು, ಏ ಇವನ್ ಪಿಂಟು ಮಾಸ್ತರ ಮಾತಾಡಿದ ಮೇಲೆ ಪ್ರಕಾಶ್ ಭವಿಷ್ಯ ಕರ್ಜಿಗೆ ಹೋಗಂಗ ಕಾಣ್ತಾನ ತಿಳ್ಕೊಬೇಕು.
ಹೌದಾ?
ನೋಡ್ರಿ ನೀವು ಎಟ್ಟು ಮೈ ಹರ್ಕೋತಾನ.
ಹೌದು.
ಇನ್ನೊಂದು ಮಾತ.
ಏನ್ರಿ?
ನಾ ಒಂದು ಮಾತು ಕೇಳ್ದವ್ರಿಗೆ.
ಏನು ಕೇಳಿದೇವ್ರಿಪ್ಪ?
ಅಮೋಘ ಸಿದ್ಧ 7 ಯುಗಗಳ ಪರ್ಯಂತರವಾಗಿ ಕೈಲಾಸದೊಳಗಿದ್ದ.
ಇದ್ದ.
ಕೈಲಾಸದೊಳಗೆ ದೇವಾನು ದೇವತೆಗಳಿಗೆ ಮರಣ ಇಲ್ಲ.
ಹಾ.
ಮತ್ತ ಅಲ್ಲಿದ್ದ ಮನುಷ್ಯ ಇವ ಹ್ಯಾಂಗ ಬಂದಂದ ಕೂಡಲೇ ಅದಕ್ಕೆ ಅವತಾರ ಎತ್ತಿ ಬಂದಾನ ಅಂತ ಹೇಳ್ಯಾರ.
ಹೌದು. ಹೌದು ಹಾ.
ಹೌದು, ಅವತಾರ ಎತ್ತಿ ಬಂದರು.
ಹಾ. ಹೌದು.
ಈ ಮನುಷ್ಯನಿಗೊಬ್ಬನಿಗೆ ಸೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಅವಶ್ಯದ.
ಹೌದು.
ನಾ ಏನು ಕೇಳಿ ನಿಮಗ, ಪರಮಾತ್ಮನೇ ಅವನು ಗುರು ಒತ್ತಿದಿರಿ ಅಂದ್ರ ಪರಮಾತ್ಮ ಯಾರಿಗ್ ಗುರು ಆದ?
ಹೌದು.
ಹೌದು, ನೀ ಹೇಳಿದ ಮಾತು ಒಪ್ಕೊಂಡ.
ಹಾ.
ಅಷ್ಟ ಜ್ಞಾನ ಇಲ್ಲ. ಇದಕ್ಕ ಮೊದಲು ಹಂಗೆ ತರ್ಕ ಮಾಡಿಕೊಡ್ರು.
ಹಾ.
ಏಸ್ ಮಾತು 1000 ಮಾತು ಹೇಳ ತರ್ಕ ಒಬ್ಬರು ಮಕ್ಕೋತ್ರಿಪ್ಪ ನೀವು ಸೀದಾ ಹೋಗಿ.
ಯಾ ಇಲ್ರಿ, ಹಂಗಿಲ್ಲ ನಿಮ್ಗೆ.
ಒಂದು ಮಾತು ಹೇಳಿದ್ರು ಅವರು.
ಏನ್ರಿ?
ಮೊನ್ನೆ ದಕ್ಷಿಣ ಸೋಲಾಪುರದೊಳಗೆ ಅಲ್ಲಿ ಇಂಗಳಿಗೆ ಒಳಗೆ ಗುರು ಪೂರ್ಣಿಮಾ ಕಾರ್ಯಕ್ರಮ ಇಟ್ಟಿದ್ರು.
ಇಟ್ಟಿದ್ರಿಪ್ಪ, ಇಟ್ಟಿದ್ರು.
ನನಗೆ ಗುರು ಸೋತ್ರ ಬರ್ತಿತ್ತಂದ್ರೆ ಹಾಡ್ರಿ ಅಂತೇಳಿ ಅಲ್ಲಿದಲ್ಲಿ ಒತ್ತಡ ಮಾಡಿ ಹಾಡ್ಲಿಕ್ಕೆ ಹಚ್ಚಿದ್ರು ಅವರು.
ಹಾ.
ಅದು ಏನು ಪದ ಅಂದ್ರೆ ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ ಅಂತ ಒಂದು ಹಾಡಿತ್ತು.
ಹೌದು.
ಆ ಹಾಡು ಹಾಡ್ದ ನಾ ಮೊಬೈಲ್ ನೋಡ್ಕೊತ ಹಾಡಿದ ನಿಜ.
ಹಾ.
ಆದ್ರ ನನಗೆ ಹ್ಯಾಂಗ ಪ್ರಮಾಣ ಮಾಡಿ ಕೇಳಿಸ್ತಿ ಹಂಗ ನೀ ಪ್ರಮಾಣ ಮಾಡಿ ಹೇಳು.
ಹಾ.
ಪ್ರಕಾಶ್ ಒಂದೇ ದಿನ ಸಾಲಿಗೆ ಹೋಗ್ಯಾನ ಅಂದೆ ಅಂದ್ರ ಇವತ್ತು ನೀ ಏನು ಬೇಡಿತ ದಂಡ ಕೊಡ್ತೀನ.
ಹೌದಾ?
ಸಾಲಿಗೆ ಹೋಗಿಲ್ಲ, ಆದ್ರ ಓದ್ಲಕ್ಕೆ ಏನಂದ್ರ ಈ ಶಬ್ದಕ್ಕೆ ಇಟ್ಟತ್ತಾರ ಅಂದ ಕೂಡಲೇ ನಾವೇನ್ ಮಾಡ್ತೇವೆ, ಕಲೀಲಾರ ಮಂದಿದ್ ಹೆಂಗಿರ್ತ ತಲೆ ಗೊತ್ತೇನ್ರಿ?
ಹಾ. ಹಾ.
ಒಂದು ಶಬ್ದದ ಸೂತ್ರ ಹಿಡ್ಕೊಂಡು ಪೂರ್ತಿ ನಾವು ಅದಕ್ಕೆ
ಹಾ ಹಾ.
ಹಾ ಅಷ್ಟು ಖರೆ ನಿಖರವಾಗಿ ನನಗೆ ಓದ್ಲಕ್ಕೆ ಬರಂಗಿಲ್ಲ.
ಹೌದು ಹೌದು.
ಇನ್ನೊಂದು ಮಾತು ಹೇಳಿದ್ರಿ ನೀವು.
ಏನ್ರಿಪ್ಪ?
ನನಗೆ ನೇರವಾಗಿ ಓದ್ತಿದಂದ್ರೆ ನಾನು ನಿಮ್ಮಂಗ ಒಂದು 2-3 ಟೆಂಪು ಬುಕ್ ತಂದು ಓದ್ತಿದ್ದ.
ಹೌದು.
ಅದು ವಿದ್ಯೆ ನನಗೆ ಏನೋ ಅನಿವಾರ್ಯ ಕಾರಣ ನಮ್ಮ ಮನೆ ಪರಿಸ್ಥಿತಿ ಕೆಟ್ಟಿರೋದ್ರಿಂದ ನನಗೆ ಶಿಕ್ಷಣ ಒಂದು ದಿವ್ಸ ನಾ ಶಾಲ್ಯಾಗ ಹೋಗಿ ಗೊತ್ತಿಲ್ಲ.
ಹಾ ಹಾ, ಕಲ್ತಿಲ್ಲ. ಹೌದು.
ಇದು ಒಂದನೇ ಮಾತ.
ಹೌದು.
ಇನ್ನೊಂದು ಮಾತು ನಾ ಏನಂದ, ನನಗೆ ಶಾಸ್ತ್ರ ಅಭ್ಯಾಸ ಇಲ್ರಿ ಅಂದ ಕೂಡಲೇ ಶಾಸ್ತ್ರ ಅಭ್ಯಾಸ ಇಲ್ಲತ್ತ ಹೇಳ್ತಿ, ಇದು ಖರೆ ಪ್ರಮಾಣದಿಂದ ಹೇಳು.
ಹಾ. ಹೌದಾ?
ಪಿಂಟು ಮಾಸ್ತಾರ, ಶಾಸ್ತ್ರ ಹೆಂಗಿರ್ತದಂದ್ರ ಶಾಸ್ತ್ರ ತಿಳ್ಕೋಬೇಕಾಗಿತ್ತಂದ್ರ ಸುಮ್ಮನೆ ತುದಿ ನಾಲಿಗೆ ಮ್ಯಾಗ ಹೇಳಕ್ ಬರಂಗಿಲ್ಲ.
ಹಾ. ಹೌದು. ಹಾ ಹಾ.
ಇವೇನು ಶರಣರ ಕತಿ ಹೇಳ್ತೇವಲ್ಲ, ಹೆಂಗ ಶಾಸ್ತ್ರ ಎಂದೂ ಬರಂಗಿಲ್ಲ.
ಹೌದು.
ಶಾಸ್ತ್ರ ತಿಳ್ಕೋಬೇಕಾಗಿದಂದ್ರ ಆಗಿತ್ತಂದ್ರ ಅದಕ್ಕೆ ಉಕ್ಕಿನ ಹಲ್ಲು ಬೇಕು, ಉಕ್ಕಿನ ಕಡ್ಲಿದ್ದಂಗ ಶಾಸ್ತ್ರ.
ಹೌದು. ಹಾ.
ಸ್ವಂತ ಅಭ್ಯಾಸ ಮಾಡಿದ್ರೆ ತಿಳಿತದ. ಜನ್ಮ ಪೂರ ಕೇಳ್ಕೋತ ಹೋದ್ರೆ ಎಂದೂ ಶಾಸ್ತ್ರ ತಿಳಿಯಂಗಿಲ್ಲ.
ತಿಳಿಯೋದಿಲ್ಲಪ್ಪ.
ನೀ ತಿಳ್ಕೊಂಡಿದ್ದಿ ಪ್ರಕಾಶ ಮುಚ್ಚಿ ಹೇಳ್ತಾನಂತೇಳಿ ನನಗೆ ಶಾಸ್ತ್ರ ಗೊತ್ತಿರ್ಲಾರ್ದ ಖರೇನೆ ಹೇಳಿನ.
ಹೌದು.
ಯಾಕಂದ್ರ ಕೇಳ್ತೀನಿ, ಆದರೂ ಅದು ಒಳಗೆ ಶಾಸ್ತ್ರ ಇಳಿಬೇಕಾದ್ರೆ ಅನುಭವ ಬರ್ಲಾರ್ದೆ ಎಂದೂ ಉಳಿಯಂಗಿಲ್ಲ.
ಹಾ. ಹಾ ಹಾ.
ಯಾಕ ನಿನಗ ನೀ ಓದ್ತಿ ನಿನಗಷ್ಟು ತರ್ಕುಳಿತು, ನೀ ಓದ್ತಿ ನಿನಗಷ್ಟು ಸಂಗ್ರಹ ಆಗ್ತದ.
ಹಾ. ಹೌದು ಹೌದು.
ಇದು ನಿನ್ನ ಎರಡು ಮಾತು.
ಹೌದು.
ಇನ್ನು ಅಮೋಘ ಸಿದ್ಧ
ಹೌದು.
ಸೋಮಲಿಂಗಗ ಗುರು ಹತ್ತಿದ ಅಂದ್ರ
ಹೌದು.
ಅವನಿಗೆ ಪರಮಾತ್ಮ ಅಲ್ಲಕ್ ಬರಂಗಿಲ್ಲ.
ಹಾ.
ಏ ನೋಡ್ರೋ, ಯೂಟ್ಯೂಬ್ದಾಗ ಬಿಟ್ಟು ನನಗೆ ಗಜ್ಗಿಜ್ ಕುಡ್ಸಿರಿ ಮತ್ತೆ ಆ ಬಿಡ್ತೀರಿ? ಹಾಂ, ಮತ್ತೆ ಎಲ್ಲ ಮಠ ಮನೆಯವ್ರು ನಾಳೆ ಬಂದವ್ರು ಮರ, ಮತ್ತೆ ನೋಡು ನಿನಗೆ 2 ವರ್ಷ ಕುಂದ್ರಸ್ದಂಗೆ ನನಗೆ ಕುಂದ್ರಸ್ಯಾರ ಮತ್ತೆ. ಹ್ಞೂ, ಇಲ್ಲ ಅದು ಏನ್ರಿ ಹೋಗಿ ಏನ್ರಿ ಆತವ್ರಿ.
ಹೌದಾ?
ನಾ ನ್ಯಾಯಬದ್ಧವಾಗಿ ಕೇಳಕತ್ತೀನಿ.
ಹಾ.
ಅವನಿಗೆ ಗುರು ಅಲ್ಲಕ್ಕೆ ಬರಂಗಿಲ್ಲ, ದೇವರೇ ಅಲ್ಲಕ್ಕೆ ಬರ್ತದ.
ಹೌದಾ?
ನೀ ಎಲ್ಲ ತಿಳಿದವಾಗಿ ಇಟ್ಟು ಹುಚ್ಚರಂಗೆ ಮಾತಾಡ್ತೇನೆ ಅದು ನನಗೆ ಇವತ್ತು ಗೊತ್ತಾಗ್ಯದ.
ಹೌದಾ?
ಆ ಹರನೇ ನರನ ರೂಪಾಗಿ ಗುರುವಾಗಿ ಬಂದುದು ಖರೆ, ಆದ್ರೆ ಅವನಿಗೆ ಗುರು ಆಗ್ಲಕ್ಕೆ ಬಂದಿಲ್ಲ.
ಖರೆ. ಹೌದು ಹೌದು.
ನೀವೊಂದು ಗೀತಾ ಶ್ಲೋಕ ಹೇಳ್ದಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಹಾ. ಹೌದು. ಹೌದು.
ಗುರು ಏನ್ ಮಾಡ್ತಾನೆ ಗೊತ್ತದೇನು?
ಏನ್ರಿಪ್ಪ?
ಈ ಮೂರು ಮಂದಿ ಏನ್ ಹಾರ ನೋಡಿ ಇವ್ರು ದೇವತೆಗಳು.
ಹಾ.
ಯಾರ್ಯಾರ್ರಿ?
ಯಾರ್ಯಾರ್ರಿ?
ಬ್ರಹ್ಮ ವಿಷ್ಣು ಮಹೇಶ್ವರ. ಇವರು ಮೂರು ಮಂದಿ ಹುಟ್ಟಿಸ್ತಾರ, ಸಲುತ್ತಾರ, ಒಂದು ದಿನ ನಾಶ ಮಾಡ್ತಾರ.
ಹೌದು. ಹಾ. ಹೌದು ಹೌದು.
ಇವ್ರಿಗೇನಂದ್ರು? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಹೌದು. ಹೌದು.
ಸ್ವಚ್ಛ ಮಾತಾಡಿ ಹಿಂಗೆ ಹರ್ಕೋಬೇಡ, ಹರ್ಕೊಂಡ್ರೆ ಕೆಲಸ ಕೊಡಂಗಿಲ್ಲ.
ಹಾ. ಹೌದು.
ಜನರಿಗೆ ಸ್ವಚ್ಛ ತಿಳಿಲಿ.
ಹಾ ಹಾ.
ಗುರುವಿಗೆ ಏನಂದ್ರು? ಗುರು ಸಾಕ್ಷಾತ್ ಪರಬ್ರಹ್ಮ ಅಂದ್ರ ಈ ಮೂರು ಮಂದಿಗೆ ಮೀರಿದ ಕೆಲಸ.
ಹಾ. ಹೌದು.
ಈ ಮೂರು ಮಂದಿ ಏನ್ ಹಾರ ನೋಡು, ಇದರ ಹಿಂದೆ ಒಂದು ಶಕ್ತಿ ಅದಲ್ಲ, ಅವನಿಗೆ ಒಯ್ದು ಗುರುವಿಗೆ ಹೋಲಿಕೆ ಮಾಡ್ತಾರ.
ಹೌದಾ?
ಇದು ಗುರುವಿನ ತಾಕತ್ತು. ಒಂದು ಮಾತು ಹೇಳ್ದಿ, ಬಸವಣ್ಣವರು ಪ್ರತಿ ಒಂದು ವಚನಕ್ಕೆ ಕೂಡಲ ಸಂಗಮ ಅಂದ್ರು.
ಏನತ್ರಿ?
ಕೂಡಲ ಸಂಗಮ ಏನು ಗುರು ಹಾನೇನು ಅಂದಿ.
ಹೌದು.
ಕೂಡಲ ಸಂಗಮ ಗುರು ಅಲ್ಲ, ಕೂಡಲ ಸಂಗಮ ದೇವರ, ಅದು ಸತ್ಯ ವಸ್ತು.
ಹಾ. ದೇವರ. ಹಾ.
ನೀವೊಂದು ಮಾತು ಹೇಳ್ದಿ,
ಏನ್ರಿಪ್ಪ?
ದೇವರಿಗೆ ಧ್ಯೇಯ ಇಲ್ಲ.
ದೇಹ ಇಲ್ಲ.
ಆ
ಹಾ.
ದೇವರಿಗೆ ಧ್ಯೇಯ ಇಲ್ಲ, ದೇವರಿಗೆ ರೂಪಿಲ್ಲ, ದೇವರಿಗೆ ಆಕಾರ ಇಲ್ಲ.
ಹೌದು. ಇಲ್ಲ. ಹೌದು ಹೌದು.
ಮತ್ತ ಇವನೇ ಗುರು ಸೋಮಲಿಂಗ ಅಂತ ಹೇಳ್ದಿ.
ಹೌದು.
ಮತ್ತ ಆಕಾರ ಇಲ್ಲದವನು ಶಿವ ಅಮೋಘ ಸಿದ್ಧಿ ಹೆಂಗ್ ಮಾಡ್ದ?
ಹಾ.
ಇವ್ರಿಗೆ ಹೂವು ಮುಟ್ಲ ಏನತ್ತಾರದು, ಹುಳ ಮುಟ್ಲಾರ ಹೂವ, ಕಪ್ಪಿ ಮುಟ್ಲಾರ ಶೀತಳ ತಂದು ಹೆಂಗ್ ಕೊಟ್ಟ?
ಹೌದು ಹೌದು.
ಅವನಿಗರೆ ಧ್ಯೇಯ ಇಲ್ಲ ಅಂತೇಳಿ ನೀನೇ ಹೇಳಿದಲ್ಲ ಈಗ.
ಹೌದು.
ಮತ್ತ ಅವನ ಶಿವ ಇವ ಹೆಂಗ್ ಮಾಡ್ದ?
ಹೌದಾ?
ಅವನ ಶಿವ ಇವ ಹೆಂಗ್ ಮಾಡ್ದ? ಅವನಿಗರೆ ರೂಪಿಲ್ಲ, ಅವನಿಗರೆ ಧ್ಯೇಯ ಇಲ್ಲ, ಅವನ ಶಿವ ಇವ ಹೆಂಗ್ ಮಾಡ್ದ?
ಹೌದು ಹೌದು.
ಆ ಇದು ಮುಂದಿನ ಪಾಳ್ಯಕ್ಕೆ ಬಿಡಿಸು.
ಹಾ.
ಇನ್ನ ಭಕ್ತಿ ಮತ್ತು ಜ್ಞಾನ
ಜ್ಞಾನ
ಇದ್ರೊಳಗೆ ಪ್ರಕಾರ.
ಹ್ಯಾಂಗ್ರಿಪ್ಪ?
ಭಕ್ತಿನೇ ಮುಕ್ತಿಗೆ ಸಾವಿಜತ್ ನೀ ಹೇಳ್ದಿ.
ಹೌದು.
ಭಕ್ತಿನೇ ಮುಕ್ತಿಗೆ ದಾರಿ ಅಂತ ನೀ ಹೇಳಿದಿ. ಬಸವಣ್ಣವ್ರು ಒಂದ ವಚನ ಹೇಳ್ದಿ.
ಹೌದು.
ಭಕ್ತಿ ಭಂಡಾರಿ ಶರಣ ಅಂದಾರ ಅವನಿಗೆ, ಭಕ್ತಿ ಭಂಡಾರಿ ಬಸವಣ್ಣ ಅಂದಾರ ಅಂತ ಹೇಳ್ದಿ.
ಹೌದು.
ಒಪ್ಕೋತೀನಿ, ಶರಣರ ಮಾತಿಗೆ ಒಲ್ಲ ಇಲ್ಲತ್ತನ ಅಲ್ಲಗಳಂಗಿಲ್ಲ.
ಹೌದ್ರಿಪ್ಪ.
ಭಕ್ತಿ ಮಾಡಿದ್ರೆ ಮುಕ್ತಿ ಸಿಗ್ತೈತಿ ಬಸವಣ್ಣವ್ರು ಹೇಳ್ಯಾರ.
ಹೌದು.
ಬಸವಣ್ಣವ್ರ ಆಗಿ ಹೋದ ನಂತರ ಒಬ್ಬ ಶರಣ ಒಂದು ಮಾತು ಹೇಳ್ತಾನೆ.
ಏನತ್ರಿಪ್ಪ?
ನೀವೆಲ್ಲ ಆ ಪದ್ಯ ಕೇಳಿದ್ರೆ ಕೇಳಿರ್ತೀರಿ, ಕೆಲವೊಬ್ರು ಕೇಳಿರಂಗಿಲ್ಲ.
ಹೌದು.
ಮತ್ತ ಯಾರ್ಯಾರ ಪ್ರಕಾಶ ಹೇಳ್ಯಾನ ತಿಳ್ಕೊಂಡ್ರಿ, ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಹೇಳ್ತಾನ.
ಹೌದು.
ಏನ್ ಹೇಳ್ತಾನವ?
ಏನ್ ಹೇಳ್ತಾನ್ರಿಪ್ಪ?
ಭಕ್ತಿದಿಂದೇ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು.
ಹೌದು.
ಏನ್ ಹೇಳ್ತಾನವ?
ಹಾ.
ಭಕ್ತಿದಿಂದೇ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು.
ಹೌದು.
ನೀ ನನಗೆ 2-3 ಸಲ ಹೇಳ್ದಿ.
ಏನ್ ಹೇಳಿದ್ರಿ?
ನಿನಗ ಅಲ್ಲಿ ಹಾವಿನ ನಾಲಿಗೆ ಎರಡಗ್ಯಾವತ್ತೇಳಿ ನಿನಗೆ ಹೇಳ್ದವ್ರು ಯಾರು?
ಹಾ.
ಭಕ್ತಿದಿಂದ ಮುಕ್ತಿ ಆಗ್ತತ್ತೇಳಿ ನಿನಗೆ ಹೇಳ್ದವ್ರು ಯಾರು?
ಹೌದಾ?
ಭಕ್ತಿದಿಂದ ಮುಕ್ತಿ ಆಗ್ತತ್ ನಿನಗೆ ಹೇಳ್ದವ್ರು ಯಾರು? ಯಾಕೆ ಭಕ್ತಿಗೆ ಮುಕ್ತಿ ಇಲ್ಲ ಅನ್ನುವಂಥದ್ದು ನಾ ಹೇಳ್ತೀನಿ ಕೇಳು.
ಹೇಳ್ರಿ.
ಏಸೋ ಕಾಲ ಒಂಟಗಾಲಿನ ಮ್ಯಾಲ ಸೂಜಿ ಏಣಿನ ಮ್ಯಾಲ ನಿತ್ತ ತಪ ಮಾಡದ ರಾವಣ.
ರಾವಣ ಹಾ.
ಏನ್ ಬೇಡದ? ಏನ್ ಬೇಡದವ?
ಏನ್ರಿ?
ನನಗೆ ಯಾರದಿಂದ ಮರಣ ಆಗಬಾರ್ದಂದ ಮಂದಿ ಹೆಂಡ್ರಿಗೆ ಎತ್ಕೊಂಡು ಹೊಂಟ.
ಹ್ಮ್.
ಆ ಇದು ನಿನ್ನ ಭಕ್ತಿ.
ಹೌದು.
ಆದ್ರ ಜ್ಞಾನಿಗೆ ಯಾವುದು ಭೇದ ಭಾವಿಲ್ಲ.
ಹೌದಿಪ್ಪ.
ಯಾವ ಜ್ಞಾನಿ ಆಗಿರ್ತಾನಲ್ಲ, ನೀ ಹೇಳ್ದೆ ಅಲ್ಲ ಆಗಳೇ, ಏನ್ ಹೇಳ್ದಿ?
ಹಾ. ಏನ್ರಿ?
ನಿನ್ನ ಎಲ್ಲ ವಚನ ನನಗೂ ಬರ್ತಾವ. ಏನ್ ಹೇಳ್ದಿ? ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸ್ಸಂಗತ್ವಂ ನಿರ್ಮೋಹತ್ವಂ ನಿರ್ಮೋಹತ್ವಂ ನಿಶ್ಚಿಲ್ತತ್ವಂ ನಿಶ್ಚಿಲ್ತತ್ವಂ ಜೀವನ್ ಮುಕ್ತಿ.
ಹೌದ್. ಹೌದಾ?
ಎದ್ರಾಗ ಬತ್ತಿದು?
ಹಾ.
ಎದ್ರಾಗ ಬತ್ತು? ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸ್ಸಂಗತ್ವಂ ನಿರ್ಮೋಹತ್ವಂ.
ಹಾ.
ಇದ್ರೊಳಗೆ ಭಕ್ತಿ ಎಲ್ಲಿ ತಂದು ಸೇರ್ಸು.
ಸೇರ್ಸಪ್ಪ ನೋಡೋನು.
ಸೇರ್ಸಿ ನೀನು ಖುಬಿ ಇದ್ರ ತಂದು ಸೇರ್ಸಿದ್ರಾಗ.
ಹೌದಾ?
ಸೊಡ್ಡು ಹೊಡಿತೀನಿ ಓಯ್ ಬ್ಯಾನೆ ಆತಾವ. ಸೊಡ್ಡು ಹೊಡೆದು ಹಾಡೋದಲ್ಲ, ಸೊಡ್ಡು ಹೊಡೆದು ಏ ನಾಳೆ ನಮಗ್ ಭಾಳ ಕರೆಸ್ತಾರ ಅಂತೇಳಿ ಹಿಂಗೆ ಹೇಳಂಗಿಲ್ಲ.
ಹಾ. ಹೌದು.
ಯಾವಾರ ಹೆಂಗಿರ್ಬೇಕಂದ್ರೆ ಸ್ವಚ್ಛ ಇರ್ಬೇಕು.
ಹೌದು.
ಮಾಳಿಂಗರಾಯ ಭಕ್ತಿ ಮಾಡಿ ಮುಂಡಾಸ್ ಪಡ್ಕೊಂಡ ನಂದಿ.
ಹಾ.
ಇದ್ರ ಹಿನ್ನೆಲೆ ಗೊತ್ತದ ನಿನಗ?
ಹಾ ಹಾ.
ಮಾಳಿಂಗರಾಯಗ ಭಕ್ತಿವಂತ ಮಾಳಿಂಗರಾಯ ತನ್ಲಿಲ್ಲ ಅವನಿಗೆ.
ಹಾ.
ತಾವೆಲ್ಲ ಮಾಳಿಂಗರಾಯನ ಅನ್ನ ಉಂಡವ್ರಿದ್ರಿ, ಅವ ತುಳಿದಿದ್ದ ಭೂಮಿಯೊಳಗೆ ತಿರುಗಾಡ್ದವ್ರಿದ್ರಿ. ಮಾಳಿಂಗರಾಯ ಏನಂದ್ರು? ಬರೇ ಜ್ಞಾನಿ ಅಲ್ಲಿಲ್ಲ ಅವನಿಗೆ, ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಅಂದಾರೋ ಏನು ಭಕ್ತಿ ಮಾಳಿಂಗರಾಯ ಅಂದಾರೋ ಮುಂದಿನ ಪಳಕ್ಕೆ ಹೇಳಿ ಮಂಗಳ.
ಹೌದಾ? ತ್ರಿಕಾಲ ಜ್ಞಾನಿ ಮಾಳಿಂಗ್ರಯ್ಯ ಅಂದಾರ.
ಮೂರು ಲೋಕದ ಜ್ಞಾನಿ ಇತ್ತು ಅವನಿಗೆ.
ಹಾ.
ತ್ರಿಕಾಲ ಜ್ಞಾನಿ ಅಂದಾರ ಅವನಿಗೆ.
ಹೌದು.
ಭಕ್ತಿ ಮಾಳಿಂಗರಾಯ ಅಂತೇಳಿ ಎಂದೂ ಅಲ್ಲಿಲ್ಲ.
ಹಾ ಹಾ
ಆ ರೀ ಇಲ್ಲ, ನನ್ನ ಕಡೆ ಪಾರ್ಟಿ ಭಾಳ ಅದ.
ಹಾ.
ಇಲ್ಲ, ಒಳ್ಳೆ ಮಾತದ. ಆ ಪಿಂಟು ಮಾಸ್ತರ್ಗ ನಾ ಸಾಮಾನ್ಯ ತನಂಗಿಲ್ಲ, ಗಡಿ ಅದನ್ನು ಮನಾರ್ ಚುರುಕದ ಏನಿಲ್ಲ, ಕಾಟ ಕುಸ್ತಿ ಹತ್ಯದ.
ಹೌದು. ಹಾ.
ಆದರೂ ಅದು ಒಂದು ಸ್ವಲ್ಪ ರೂಟ್ ತಪ್ಪ್ಯದ ಪಿಂಟು ಮಾಸ್ತರ್ಗ, ನನಗೆ ಗೊತ್ತದ.
ಹೌದೌದು.
ಎಲ್ಲಿ ತಪ್ಪ್ಯದ ರೂಟ್, ಒಂದು ಸ್ವಲ್ಪ ತಪ್ಪಿದ್ರ ಕಾಲ ಈ ಕಡೆ ನಮ್ಮ ಕಡೆ ಕಾಲ್ ಮಾಡಿ ಆ ಕಡೆ ತಲೆ ಮಾಡಿ ಮುಕ್ಕೊಂಡ್ರಿ ನೀವು.
ಹಾ.
ಇಲ್ಲಾಂದ್ರೆ ಯಾರೂ ಮುಕ್ಕೋತಿತ್ತಿಲ್ಲ.
ಹೌದು.
ಒಂದು ಸ್ವಲ್ಪ ರೂಟ್ ತಪ್ಪ್ಯದ, ಅದು ಗೊತ್ತದ.
ಹೌದು ಹೌದು.
ಅವ ಶರಣ ಏನು ಹೇಳ್ತಾನ, ನೀ ಭಕ್ತಿದಿಂದ ಮುಕ್ತಿ ಅಂದೆಲ್ಲ, ಭಕ್ತಿದಿಂದೇ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು.
ಹಾ. ಹೌದು. ಕೇಳಬಾರದು.
ಕುಹಕ ಅಂದ್ರೆ ಏನ್ರಿ?
ಏನ್ರಿ?
ಕುಹಕ ಅಂದ್ರೆ ಏನ್ರಿ?
ಹೌದೌದು.
ಕುಹಕ ಅಂದ್ರೆ ಕೆಟ್ಟದ್ದು.
ಕೆಟ್ಟದ್ದು.
ಎಲ್ಲೋ ಬಬಲೇಶ್ವರದಾಗ ಬಂದು ಹೇಳಕತ್ತಿದ್ ಇದೇ ಮಾತಿಗೆ.
ಹಾ.
ಕುಹಕ ಅಂದ್ರೆ ಕೆಟ್ಟದತ್ ನಿನಗೆ ಯಾರಂದಾರ ಮತ್ತ ಅನಪಕ್ಕಿನೇ ನೀ.
ಹೌದು.
ಹಾ, ಕುಹಕ ಅಂದ್ರ ಕೆಟ್ಟದ್ದು.
ಹೌದು.
ಅಂತ ಯಾವರ ಮೂರ್ಖ ನಿನಗೆ ಭಕ್ತಿದಿಂದ ಮುಕ್ತಿ ಆಗ್ತದತ್ತೇಳಿ ಹೇಳ್ತಿದಂದ್ರ ಜಗತ್ತಿನೊಳಗೆ ಅವ್ರ ಮಾತು ನಂಬೇಡ ಅಂತೇಳಿ ಕಡ್ಕೊಳ್ ಮಡಿಯೊಳಪ್ಪ ಹೇಳ್ಯಾನ. ಇದು ಪ್ರಕಾಶ್ ಹೇಳಿದಲ್ಲ.
ಹೌದೌದು.
ಏನ್ ಹೇಳ್ತಾನವ?
ಹಾ.
ಭಕ್ತಿದಿಂದೇ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರ್ದು.
ಹೌದಾ?
ಶಕ್ತಿ ಆತ್ಮ ಸ್ವಾತ್ಮನರಿಯದೆ.
ಹೌದು.
ಬರ್ತಾವ ಇವು ಮಾತು ನಿನಗ?
ಹಾ ಹಾ.
ನೀ ಕಚಿಬಿಚ್ಚಿ ಕನ್ನಡ ಹಿಟ್ಟ ಕೆಸರು ಕಲಸ್ದಂಗ ಮಾತಾಡೋ, ನಿನಗೆ ಹೆಂಗ್ ಬರ್ತಾವ?
ಕುಚ್ ಬಿ ನೈ.
ಅವ ಹೇಳ್ತಾನ, ಭಕ್ತಿದಿಂದೇ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರ್ದು, ಶಕ್ತಿ ಆತ್ಮ ಸ್ವಾತ್ಮನರಿಯದೆ.
ಹಾ. ಹೌದ್.
ಭಕ್ತಿ ಯಾರ್ದು ಪಿಂಟು, ಮುಕ್ತಿ ಯಾರ್ದು?
ಹಾ.
ಹೇಳ್ತಾನವ.
ಹೌದು.
ನಿನಗ ನಿಜಾನೇ ಗೊತ್ತಿಲ್ಲ, ಅವ ಯಾರನ್ನೋದೇ ನಿನಗೆ ಗೊತ್ತಿಲ್ಲ.
ಹೌದು. ಗೊತ್ತಿಲ್ಲ.
ಸುಮ್ ಗಂಟೆ ಅಳಿಗಾಡ್ಸ್ಕೋತ ಭಕ್ತಿ ಮಾಡಿದ್ರೆ ಭಕ್ತಿ ಆಗ್ತತ್ ಮಾಡಿ ಏನು?
ಹಾ ಹಾ.
ಎಷ್ಟು ಮಂದಿ ಪೂಜಾರಿಗಳು, ಎಷ್ಟು ಮಂದಿ ಗುಡಿ ಪೂಜಾರಿ ಮಾಡಿ ಎಷ್ಟು ಮಂದಿ ದೇವರಾಗ್ಯಾರ್ರಿ?
ಏ, ಅಷ್ಟು ಮಂದಿ ಆಗ್ಯಾರ್ರಿ.
ಎಷ್ಟು ಮಂದಿ ದೇವರಾಗ್ಯಾರ?
ಹೌದು.
ಪೂಜೆ ಮಾಡಿದ್ರೆ ದೇವರಾಗಿಲ್ಲ, ಮತ್ತು ಪೂಜೆ ಮಾಡಿ ನಾವು ಯಾರೇ ಪೂಜೆ ಮಾಡೋರು ಬಂದು ಹಂಗಂದಿಲ್ಲ.
ಹೌದು.
ಎಷ್ಟು ಮಂದಿ ಮರಿ ಕೊಯ್ದು ಎಷ್ಟು ಮಂದಿ ದೇವ್ರ ಭಕ್ತಿ ಮಾಡಿ ಉದ್ಧಾರ ಆಗ್ಯಾರತ್ತೀರಿ?
ಹೌದು ಹೌದು.
ಜ್ಞಾನಿ ಆದರೆ ಉದ್ಧಾರ ಆಗ್ತಾರ.
ಹೌದು ಹೌದು.
ನಿನಗೆಲ್ಲ ಗೊತ್ತದ, ನಾಟಕ ಮಾಡ್ತೀನಿ.
ಹಾ.
ಕರ್ಮಿಗೆ ಅನಂತ ಜನ್ಮ ಗೊತ್ತದಿಲ್ಲ?
ಹೌದಾ? ಹಾ.
ಕಿವಿದ ಬಿಚ್ಚನಿ.
ಬಿಚ್ ಪಕ್ಕ.
ಕರ್ಮಿಗೆ ಅನಂತ ಜನ್ಮ, ಮುಮುಕ್ಷಿಗೆ 5 ಜನ್ಮ.
ಹೌದು. ಹಾ.
ಆ ಮುಮುಕ್ಷಿಗೆ 5 ಜನ್ಮ, ಜ್ಞಾನಿಗೆ 2 ಜನ್ಮ, ಆರುಡುಗ 1 ಜನ್ಮ.
ಹೌದು. 5 ಜನ್ಮ. ಹಾ. ಹೌದಾ?
ನೀನು ಭಕ್ತಿ ಐತಿಲ್ಲ, ಭಕ್ತಿ ಮಾಡತ್ತೇಳಿ ಇನ್ನೊಮ್ಮೆ ಅನ್ಬೇಡ, ಅವ್ರಿಗೆ 1000 ಜನ್ಮ ತಿರ್ಗಲಿಕ್ಕೆ ಹಚ್ತೀನಿ.
ಹಾ. ಹೌದಾ?
ಭಕ್ತಿ ಹೆಂಗಿರ್ಬೇಕಂದ್ರೆ ಇಲ್ಲಿ ಕಡ್ಕೋಳ ಮಡಿಯೊಳಪ್ಪ ಹೇಳ್ತಾನ, ಶಕ್ತಿ ಆತ್ಮ ಸ್ವಾತ್ಮನರಿಯದೆ ಭಕ್ತಿ ಯಾರ್ದೋ ತಮ್ಮ ಮುಕ್ತಿ ಯಾರ್ದೋ.
ಹಾ. ಹೌದ್. ಹೌದು.
ಮುಂದೆ ಹೋಗಿ ಅವನೇ ಒಂದ್ ಮಾತು ಹೇಳ್ದ.
ಹಾ.
ಏನ್ ಹೇಳ್ದ?
ಏನತ್ತ?
ಶಿವ ಶಿವ ಎಂಬುವ ಮಂತ್ರದ ಸ್ವರಣೆ ಭವ ಭವಾದಿ ಧಾಟು ತರುಣೆ.
ಹೌದಾ?
ಶಿವ ಶಿವ ಎಂಬ ಮಂತ್ರದ ಸ್ವರಣೆ ಭವ ಭವಾದಿ ಧಾಟು ತರುಣೆ, ಶಿವನ ನೆನೆಯುವ ನೆವನಗಳ ನಿನಗ್ಯಾಕೋ ಮಾಂತ ಸೊಲ್ಲ.
ಹಾ. ಹೌದು.
ಭಕ್ತಿ ಹೆಂಗಿರ್ತದ ಗೊತ್ತದ್ರಿ ಅಣ್ಣವ್ರ?
ಹ್ಯಾಂಗ್ರಿ?
ಭಕ್ತಿ ಹೆಂಗಿರ್ತದ ಗೊತ್ತದೇನ್ರಿ?
ಹ್ಯಾಂಗ್ರಿಪ್ಪ?
ಹುಲಿಜಂತಿ ಮಾಳಪ್ಪನ ಗುಡಿಗೆ ಹೋಗೋದು, ಗುಡಿಗೆ ಹೋಗೋದು ಪ್ರಕಾಶ ಪಿಂಟು ಬಂದಾರತ್ತೇಳಿ ನಮಗೆ ನಾವು ಒಂದು ಸುತ್ತ ಹಾಕಿ ನಮ್ಗೆ ಸಾಕಾಗಿರ್ತದ.
ಹಾ.
ನಾವು ನಿತ್ಯ ಅಂದ್ರೆ ದೋನ್ಶೆ ಸುತ್ತ ಹಾಕದ್ರಿ.
ಹಾ.
ಇದು ಭಕ್ತಿಯವ್ರ ಕೆಲಸ ರೀ ಇದು.
ಹೌದೌದು.
ಆದ್ರೆ ನಿಜವಾದ ಜ್ಞಾನಿ ಹಂಗಲ್ಲ.
ಹ್ಯಾಂಗ್ರಿ?
ನಿಜವಾದ ಜ್ಞಾನಿ ಹಂಗಲ್ಲ.
ಹಂಗಲ್ಲ.
ಕಬೀರ್ ಏನ್ ಹೇಳ್ದ?
ಹಾ.
ಕುತ್ತೆ ಕೋ ಕುತ್ತಾ ಮಿಲೆ ತೋ ದೋ ದಾತ್, ಗದ್ದೆ ಕೋ ಗದಾ ಮಿಲೆ ತೋ ದೋ ಲಾತ್, और ಜ್ಞಾನಿ ಕೋ ಜ್ಞಾನಿ ಮಿಲೆ ತೋ ದೋ ಬಾತ್.
ಹೌದ್. ಲಾ. ದೋ ಬಾ.
ಏನ್ ಹೇಳ್ಯಾರ ಅವರು?
ಹಾ.
ನೀ ನಾಯಿ ತಿಳ್ಕೊಬೇಡ.
ಹೌದು.
ನಾಯಿ ಅಂತ ಜನ ನಂಬಲ್ಲಿ ಆದಿಲ್ರಿ, ನಮಗೆ ಅತ್ತಾರ್ರಿ ಅವರು.
ಹೌದು.
ನಾಯಿ ಕಲ್ತಂಗ ಎಲ್ಲಾರ ಹೋಗಿ ಕೂಡ್ಲೆ ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ತಾವಲ್ರಿ, ಇವ್ರಿಗೆ ಅತ್ತಾರ ಅವರು.
ಹಾ.
ನಾಯಿ ಹಂಗ ಬದುಕವ್ರು ನಮ್ಮೊಳಗೆ ಅದಾರ, ಕತ್ತಿ ಹಂಗ ಬದುಕವ್ರು ನಮ್ಮೊಳಗೆ ಅದಾರ, ಆದ್ರ ಜ್ಞಾನಿ ಹಂಗ ಬದುಕವ್ರು ನಮ್ಮೊಳಗೆ ಅದಾರ.
ಹೌದು. ಹಾ ಹಾ. ಅದಾರ.
ಸಿದ್ದೇಶ್ವರಪ್ಪ ಏನಾದ?
ಹಾ.
ಸಿದ್ದೇಶ್ವರಪ್ಪ ಅವ್ರು ಏನಾದರ್ರಿ?
ಏನ್ರಿಪ್ಪ?
ಯಾ ದೇವ್ರ ಗುಡಿಯಾಗ ಕೂತ್ ಭಕ್ತಿ ಮಾಡಿದ್ರ ಅವರು?
ಹಾ ಹಾ.
ಯಾ ದೇವ್ರ ಗುಡಿಯಾಗ ಕೂತ್ ಭಕ್ತಿ ಮಾಡ್ಯಾರ?
ಇಲ್ಲ.
ಯಾ ದೇವ್ರ ಪೂಜೆ ಮಾಡ್ಯಾರ?
ಹೌದು.
ಆದ್ರೆ ಏನಾಗಿ ಉಳಿದ್ರು ಅವರು?
ಹಾ.
ಜ್ಞಾನಿಯಾಗಿ ಉಳಿದ್ರು.
ಹೌದು.
ನಿಮಗೊಂದು ಮಾತು ಹೇಳ್ತೀನಿ, ಪಟ್ಟಕ್ಕೆ ಹಾಕಿದ್ರ ತಿಳ್ಕೊರಿ, ಪೂಜಾರಿಗಳಿಗಲ್ರು ಯಪ್ಪ, ಪಟ್ಟದ ದೇವ್ರುಗಳಿಗೆ ಮಠಕ್ಕೆ ಬಿಟ್ಟಾರ ತಿಳ್ಕೊರಿ, ಸ್ವಾಮಿಗೆ ಸ್ವಾಮಿಗಳಿಗೆ ಮಠಕ್ಕೆ ಬಿಟ್ಟಾರ ತಿಳ್ಕೊರಿ.
ಹೌದು. ಹ್ಮ್. ಹೌದು. ಹೌದು. ಹಾ. ಹೌದು.
ಇವತ್ತು ಪಟ್ಟಕ್ಕೆ ಹಾಕದ್ರ ಅಂದ್ರೆ ಅವನು ವಯಸ್ಸು ಇರ್ತದೆ ಎಷ್ಟು?
ಎಷ್ಟ್ರಿಪ್ಪ?
30 ಇರ್ತದ್ರಿ.
ಹೌದು.
ಆದ್ರೆ ಅವತ್ತಿನ ದಿನಾನೇ ಗವಿ ಕಟ್ಟಿಸ್ತಾನವು.
ಹಾ.
ಕಟ್ಟಿಸ್ತಾನಿಲ್ರಿ?
ಹೌದು.
ಎಷ್ಟು ಸ್ವಾಮಿಗಳು ಜೀವಂತ ಇರ್ಲಿಕ್ಕಾಗಿ ಗವಿ ಕಟ್ಸ್ಯಾರ್ರಿ?
ಕಟ್ಸ್ಯಾರಿಪ್ಪ, ಕಟ್ಸ್ಯಾರ.
ಅಂದ್ರ ಇದು ಧ್ಯೇಯ ಯಾವಾಗ ಬಿಟ್ಟು ಹೋಗ್ತದೋ ಗೊತ್ತಿಲ್ಲ ಅಂತೇಳಿ ಅಡ್ವಾನ್ಸ್ ಗವಿ ಕಟ್ಟಿಸಿಡ್ತಾರ.
ಹೌದಾ?
ಅಡ್ವಾನ್ಸ್ ಮಠ ದೊಡ್ಡದು ಮಾಡ್ತಾರ.
ಹಾ.
ಅಡ್ವಾನ್ಸ್ ಮಠದೊಳಗೆ ಏನೇನೆಲ್ಲ ತಯಾರು ಮಾಡ್ತಾರ.
ಹೌದೌದು.
ಆದ್ರ ಜ್ಞಾನಿ ಆಗಿರುವಂಥ ಸಿದ್ದೇಶ್ವರಪ್ಪ 8 ವರ್ಷಿಗೆ ಮನೆ ಬಿಟ್ರಿ.
ಹಾ. ಹೌದು.
ಹುಟ್ಟಿದ ಊರು ಬಿಜ್ಜರಗಿ.
ಹಾ.
8 ವರ್ಷಕ್ಕೆ ಮನೆ ಬಿಟ್ಟ ಬಂದು ಮಲ್ಲಿಕಾರ್ಜುನ ಗುರುವಿನ ಕೃಪೆ ಪಡ್ಕೊಂಡು, ಮಲ್ಲಿಕಾರ್ಜುನ ಗುರುವಿನ ಕಡೆಯಿಂದ ಅಭ್ಯಾಸ ಪಡ್ಕೊಂಡು ಜಗತ್ತಿನೊಳಗ ಏನು ಬರೆದಿಟ್ಟು ಹೋದ್ರಿ?
ಹೌದು. ಹೌದು. ಏನ್ರಿಪ್ಪ?
ನಾಳೆ ನಾ ಧ್ಯೇಯ ಬಿಟ್ಟ ಬಳಕ ಈ ಧ್ಯೇಯ ಹೆಂಗದಂದ್ರ, ಈ ಧ್ಯೇಯ ಹೆಂಗದಂದ್ರ, ನನ್ನ ಧ್ಯೇಯವನ್ನು ಇದನ್ನು ಒಯ್ದು ಎಲ್ಲಿ ಮುಚ್ಚಬಾರದು,
ಹಾ. ಹೌದು. ಹೌದು. ಹೌದು.
ನನ್ನು ಎಲ್ಲಿ ಗದ್ದಿಗೆ ಕಟ್ಟಬಾರದು.
ಹಾ.
ನನ್ನದು ಎಲ್ಲಿ ಮೂರ್ತಿ ಮಾಡಿಸಬಾರ್ದು, ಜಗತ್ತಿನೊಳಗ ನಂದೆಲ್ಲಿ ಖೂನ್ ಉಳಿಬಾರ್ದು ಅಂದ್ರೆ ಯಾರಂದ್ರು?
ಹೌದು. ಹಾ. ಹಾ, ಸಿದ್ದೇಶ್ವರ ಅಪ್ಪಾಜಿಯವರು.
ಸಿದ್ದೇಶ್ವರಪ್ಪ ಅವರು. ಅವ್ರಿಗೆ ಏನಂತಾರ?
ಹಾ.
ತ್ರಿಕಾಲ ಜ್ಞಾನಿಗಳಂದ್ರ ಅವ್ರಿಗೆ.
ಹೌದು.
ಅದಕ್ಕೆ ಜ್ಞಾನಿಗೆ ಮತ್ತು ಅಜ್ಞಾನಿಗಿಟ್ಟು ವ್ಯತ್ಯಾಸದ.
ಹಾ. ಹೌದು. ಹೌದು.
ಯಾವ ಮನುಷ್ಯನಲ್ಲಿ ಜ್ಞಾನ ಬರ್ತದೋ ಆ ಮನುಷ್ಯ ಏಕಾಕಾರಾಗಿ ನೋಡ್ತಾನ.
ಹಾ. ಹೌದೌದು.
ಬ್ರಹ್ಮ ಸತ್ಯ, ಜಗನ್ಮಿಥ್ಯ, ಇದರೊಳಗೆ ಭೇದ ಭಾವ ನೋಡಂಗಿಲ್ಲ.
ಹೌದು. ಹಾ. ಹೌದು ಹೌದು.
ಏಸ್ ಮಂದಿ ಭಕ್ತಿ ಮಾಡ್ದವ್ರ ಆಶೆ ಮಾಡಿಲ್ರಿ?
ಏ ಮಾಡ್ಯಾರ್ರಿ.
ಬಿಡು, ರಾವಣ ದೈತ, ರಾವಣ ದೈತ, ಅವ ಕೆಟ್ಟದ ಬೇಡದ, ಅದನ್ನು ನಿನ್ನ ಕಡೆ ಬಿಡುನು, ಸಬ್ಸಿಡಿ ಮಾಡೋನು.
ಹಾ. ಹೌದು. ಹಾ. ಹೌದು.
ಭಸ್ಮಾಸುರ್ ಭಕ್ತಿ ಮಾಡಿ ಊರಿನ ಹತ್ರ ಬೇಡದ, ಅದನ್ನು ದೈತ್ಯ, ಅದನ್ನು ಒಪ್ಪ ನಿನಗ, ಅದನ್ನು ಜೀರೋ ಬಿಡಾನು.
ಹಾ.
ಅಟ್ಟ ಅಟ್ಟ ಕೀಳು ಮಾಡಿ ನಾ ಮಾತಾಡಂಗಿಲ್ಲ.
ಹೌದು.
ಅವರು ಸ್ವಾರ್ಥಿಗಳಿದ್ರೆ ಬಿಡು.
ಹೌದು.
ನಮ್ಮ ಜಗತ್ತಿನೊಳಗೆ ಹೇಮರೆಡ್ಡಿ ಮಲ್ಲಮ್ಮ ತಾಗಿ ಹೋದಳು, ತಮಗೆಲ್ಲರಿಗೂ ಗೊತ್ತದಲ್ರಿ?
ಹಾ ಹಾ, ಗೊತ್ತಾಳ್ರಿ.
ಹೌದಲ್ರಿ?
ಹೌದು.
ತಮ್ಮೆಲ್ಲರಿಗೆ ಹೇಮರೆಡ್ಡಿ ಮಲ್ಲಮ್ಮ ಗೊತ್ತ.
ಹೌದು.
ಅಕ್ಕಿ ಭಕ್ತಿ ಮಾಡಿದ್ರ ರಾತ್ರಿ ಬಾರಾಕ ಬಂದು ಅಕ್ಕಿ ಭಕ್ತಿಗೆ ಮಲ್ಲಯ್ಯ ಹಾಡ್ಯಾಡಿ ಹಾಡ್ಯಾಡಿ ಜ್ವಾಳ ಬೀಸದ.
ಹಾ. ಹೌದು. ಹೌದು.
ಹಾ, ಬರ್ಕೋ.
ಹಾ.
ಬರ್ಕೋ, ನೀ ಏನೇನು ಬರ್ಕೋತಿ ಬರ್ಕೋ.
ಬರ್ಕೊ, ಹೊತ್ತೊಂಡತನ ಬರ್ಕೋತೆ.
ಹಾ, ನಾವೇನು ಬರ್ಕೊಳ್ಳೋರು ಬರ್ಕೊಳ್ಳೋರು ಈ ಪೆನ್ ಯಾರಿಗಾರು ಬರ್ಲಿಕ್ಕೆ ಕೊಟ್ಟಿದ್ದೇವೆ ಖರೆ, ನಮ್ಮ ಕೈಲಿ ನಾವು ಎಂದೂ ಬರ್ದಿಲ್ಲ.
ಹೌದು.
ನಿಜವಾಗ್ಲೂ ನಾವು ವೇದಿಕೆ ಮೇಲೆ ಸುಳ್ಳು ಎಂದು ಮಾತಾಡಂಗಿಲ್ಲ.
ಕೈಯಪ್ಪನ ಹಿಡ್ಕೊಂಡು ಹಾಕಿ ಕೂತಾರ ನೋಡ್ರಿ.
ಇದು ಬರ್ಕೋಲಕ್ಕ ಮತ್ತು ಇವ ಒಂದು ದೋನ್ಶಿ ಪೆನ್ ತೊಗೊಂಡ ನಾನು ಇಂಥವ್ರಿಗೆ ಕುಡ್ಲಕ್ಕ ಪೆನ್ ಇಟ್ಕೋತೇವೆ ನಾವು, ಖರೆ ಬರಿಲಿಕ್ಕಿಲ್ಲ.
ಹೌದಾ?
ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಯ್ಯನ ಭಕ್ತಿ ಮಾಡಿದಳು.
ಹಾ.
ಮಲ್ಲಯ್ಯ ಭಕ್ತಿಗೆ ಮೆಚ್ಚಿ ನಿನಗೆ ಏನು ಬೇಕು ಬೇಡ ಅಂದಾಗ ಭಕ್ತಿ ಮಾಡ್ದಾಕಿ ಸಾತ್ವಿಕ ಹೆಣ್ಮಗಳು.
ಹೌದು. ಹಾ.
ಏನು ಬೇಡಬೇಕಾಗಿತ್ತು?
ಏನ್ರಿಪ್ಪ?
ಬೇಡ್ದ ನೋಡ್ರಿ ಮಾಳಿಂಗರಾಯ.
ಹಾ ಹಾ.
ನಿನಗೆ ಏನು ಬೇಕು ಅಂದಾಗ ಮಾಳಿಂಗರಾಯ ಏನು ಬೇಡ್ದ?
ಏನ್ ಬೇಡದ್ರಿ?
ಅವ ಯಾವಿದ್ದು ಗೊತ್ತದನು? ಭಕ್ತಿವಾನಲ್ಲ, ತ್ರಿಕಾಲ ಜ್ಞಾನಿ.
ಹಾ.
ನಿನ್ ತಲೆಯಾಗಿರ್ಲಿ.
ಹೌದು.
ತ್ರಿಕಾಲ ಜ್ಞಾನಿ ಏನು ಬೇಡದ?
ಹಾ.
ನಾನು ಭಕ್ತರಿಗೆ ಶಿರ್ತಾನ ಕೊಡು, ಆದ್ರೆ ನನ್ನಲ್ಲಿ ದುಡಿಯುವಂತ ನನ್ನ ಮಕ್ಕಳಿಗೆ ಬಡತನ ಕೊಡು ಅಂದ.
ಹೌದು. ಬಡತನ ಕೊಡು, ಹೌದು.
ಇದು ಜ್ಞಾನಿಗಳ ಕೆಲಸ.
ಹಾ.
ಹೇಮರೆಡ್ಡಿ ಮಲ್ಲಮ್ಮ ಜಗತ್ತಿನೊಳಗೆ ಪತಿವ್ರತ, ಅದಕ್ಕೆ ಒಪ್ಕೋತೀನಿ.
ಹಾ.
ಇದನ್ನು ಕಟ್ ಮಾಡಬೇಕು ಅನ್ನೋ ಯೂಟ್ಯೂಬ್ದಾಗ.
ಹೌದು.
ಇದನ್ನು ಕಟ್ ಮಾಡ್ಬೇಕು, ಹೌದು.
ಹೌದೌದು.
ಜಗತ್ತಿನೊಳಗ ಪತಿವ್ರತ ಭಕ್ತಿವಾನ ನಾ ಒಪ್ಕೊಂಡ.
ಹಾ.
ಆದ್ರೆ ಹೇಮರೆಡ್ಡಿ ಮಲ್ಲಮ್ಮ ಏನು ಬೇಡದಳು?
ಏನ್ರಿಪ್ಪ?
ರಡ್ಡ್ಯಾರ ಕುಲಕ್ಕ ಎಂದೂ ಬಡತನ ಬರಬಾರ್ದು, ಕಡ್ಡಿ ಅಟ್ಟು ಬಂಗಾರ ಬೇಡದಳು.
ಹೌದು.
ಮತ್ತೆ ಇದು ಸ್ವಾರ್ಥ ಐತೋ ಏನೈತ್ರಿ?
ಸ್ವಾರ್ಥ ಐತ್ರಿ.
ತನ್ನ ಕುಲಕ್ಕ ಕಡ್ಡಿ ಅಟ್ಟು ಬಂಗಾರ ಬೇಡ್ತಾರಂದ್ರೆ ಭಕ್ತಿ ಒಳಗೆ ಸ್ವಾರ್ಥ ಐತೈತ್ರಿ ಏನತ್ತೀರಿ?
ಹಾ. ಹೌದು ಹೌದು.
ಇದು ಬಿಡ್ರಿ.
ಹಾ.
ಅಣ್ಣತಮ್ಮರಿಬ್ರು ತಪ್ಪಕ್ ಕೂತರ್ರಿ.
ಹೌದು.
ನಮ್ಮ ಲೌಕಿಕದೊಳಗೆ ಹೇಳ್ತೀನಿ.
ಹಾ.
ಅಣ್ಣ ಹೋಗಿ ಒಂದು ಗುಡ್ದಾಗ ಕೂತ.
ಹೌದು.
ಗೊತ್ತೈತಿ ಯಾಕೆ ಕೂತಾನಂದ್ರ, ಕಂಡ್ರಾಪಟಿ ಭಕ್ತಿ ಮೆಚ್ಚಿ ಪರಮಾತ್ಮ ಏನ್ ಬೇಡ್ತಾನ ತಗೋಬೇಕು, ಶ್ರೀಮಂತ ಆಗ್ಬೇಕಂತೇಳಿ ಗುಡ್ದಾಗ ಕೂತ.
ಹೌದು.
ಇದು ತಮ್ಮಗ್ ಗೊತ್ತೈತ್ರಿ, ಸಣ್ಣ ತಮ್ಮಗ.
ಹಾ.
ಅವ ಏನ್ ಮಾಡ್ದ? ಈಚೆ ಕಡೆ ಗುಡ್ದಾಗ ಹೋಗಿ ಕೂತ.
ಹೌದು.
ಇಬ್ಬರು ತಪ ನಡ್ಲಿಕತ್ತು.
ಹಾ.
ಇವರು ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮ ಬಂದಲ್ಲಿ ಇಳದ.
ಹೇಳ್ದ.
ಭಕ್ತಿ ಒಳಗೆ ಪ್ರಕಾರ ನೋಡ್ರಿ ಹೆಂಗದ.
ಹೌದು.
ಸಣ್ಣವನ ಬಲಿ ಬಂದಿಳ್ದ.
ಹಾ.
ಏ ಭಕ್ತ, ತಲೆ ಮ್ಯಾಲ ಕೈ ಇಟ್ಟ ನಿನ್ನ ಭಕ್ತಿಗೆ ನಾ ಮೆಚ್ಚಿನಿ, ನಿನಗೇನು ಬೇಕು ಬೇಡು, ನೀ ಬೇಡಿದ್ ಕೊಡ್ತೀನಿ, ನಾ ಪರಮಾತ್ಮ ಇದ್ದೀನಂದ.
ಹೌದು. ಹೌದು.
ಹಿಂಗೆ ನೋಡ್ದ, ನೀನೇ ಪರಮಾತ್ಮ ಅಂದವ.
ಹಾ.
ಹಾ, ನಾನೇ ಪರಮಾತ್ಮ ಇದ್ದೀನಿ, ನೀ ಬೇಡಿದ್ ಕೊಡ್ತೀನಿ.
ಹೌದು.
ಬೇಡಿದ್ ಕೊಡ್ತೀಯ ಏನು ಇಲ್ಲೇ ಬಂದಿದ್ಯಾ, ನಮ್ಮ ಅಣ್ಣನ ಬಲಿ ಹೋಗಿ ಬಂದಿದ್ಯ ಅಂದವ.
ಹಾ.
ಏ ಇಲ್ಲ, ಮೊದಲು ನಿನ್ನ ಬಲಿ ಬಂದೀನಿ ಅಂದವ.
ಹೌದ್ರಿಪ್ಪ.
ಅಂದ ಕೂಡ್ಲೆ ಅವ ಅಂದ, ನಾ ಹಂಗೆ ಬೇಡಂಗಿಲ್ಲ, ನಾವು ಅಣ್ಣನ ಬಲಿ ಹೋಗು, ಅವ ಮೊದಲು ಕೂತಾನ, ಅವ ಏನು ಬೇಡ್ತಾನ ನೋಡು, ಅವನಕ ಡಬಲ್ ನನಗೆ ಕೊಡಾಕತ್ತಿ ಅಂದಿವ.
ಹೌದು. ಹೌದು.
ಭಕ್ತಿವಾನ್ರಿ.
ಹಾ.
ನೀನೇ ತೀರ್ಮಾನ ಕೊಡು, ದೈವನೂ ಬೇಡ, ನಿನ್ನ ಮನಸಾರೆ ಒಪ್ಪಿ ತೀರ್ಮಾನ ಕೊಡು ಪ್ರಕಾಶ್, ಇದು ಭಕ್ತಿಯವ್ರ ಕೆಲಸ, ಇದು ಜ್ಞಾನಿಗಳ ಕೆಲಸ, ಮುಂದಿನ ಪಳಕ್ಕೆ ನೀನೇ ತೀರ್ಮಾನ ಕೊಡು.
ಹೌದು. ಹೌದು.
ದೈವಂತೂ ಕೊಟ್ಟೆ ಕೊಡ್ತದ.
ಹಾ.
ಅಣ್ಣನ ಬಲಿ ಹೋದ್ರಿ ಪರಮಾತ್ಮ.
ಹೌದ್ರಿಪ್ಪ.
ಅಣ್ಣನ ಬಲಿ ಹೋದ ಕೂಡಲೇ ಅವನಿಗೆ ತಲೆ ಮ್ಯಾಲ ಕೈ ಇಟ್ಟು ಹೇಳದೆ, ಭಕ್ತ ಏಳು, ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಂದಿನಿ ಅಂದ ಕೂಡಲೇ ಅವ ಎದ್ದು ನೋಡಿ, ಪರಮಾತ್ಮ ನೀನೇ ಏನು ಅಂತ ಕೇಳ್ದ.
ಹಾ.
ಹೌದು, ನಾನೇ ಪರಮಾತ್ಮ ಇದ್ದೀನಿ. ನಮ್ಮ ತಮ್ಮನ ಬಲಿ ಹೋಗಿದ್ದೀನೋ ಅಂತ ಕೇಳ್ದ.
ಹಾ.
ಹಾ, ಹೋಗಿನಲ್ಲ ನಿಮ್ಮ ತಮ್ಮನ ಬಲಿ.
ಹೌದು.
ಅವ ಏನು ಬೇಡದ ಅಂತ ಕೇಳ್ದವ.
ಹಾ.
ಅವ ಏನೂ ಬೇಡಿಲ್ಲ, ನಮ್ಮ ಅಣ್ಣಗೇನು ಕೊಡ್ತೀಯಲ್ಲ ಅದರ ಡಬಲ್ ನನಗೆ ಕೊಡ್ಬೇಕಂದ.
ಹೌದು. ಹಾ ಹಾ.
ಅಣ್ಣ ಏನು ಬೇಡ್ಬೇಕ್ರಿ?
ಏನು ಬೇಡದ್ರಿ?
ಇವ 24 ವರ್ಷ ಭಕ್ತಿ ಮಾಡ್ದವ, ಏನು ಬೇಡ್ಬೇಕ್ರಿ?
ಹೌದು. ಏನು ಬೇಡದಪ್ಪ?
10 ಎಕರೆ ಹೊಲ ನಾ ಬೇಡ್ತೀನಿ, ನಮ್ಮ ತಮ್ಮಗೆ ಎಟ್ಟು ಬರ್ತದ್ರಿ?
ಹಾ. ಹೌದು.
ಆ
5 ಎಕರೆ, 20 ಎಕರೆ. ಹಾ. ಹೌದೌದು.
1000 ಎಕರೆ ನಾ ಬೇಡ್ತೀನಿ, ನಮ್ಮ ತಮ್ಮಗೆ ಎಟ್ಟು ಬರ್ತದ?
ಹಾ ಹಾ.
ಡಬಲ್ ಡಬಲ್ ಕೊಡ್ಬೇಕಲ್ರಿ.
ಡಬಲ್ ಕೊಡ್ಬೇಕು.
ಆಯ್ತು ತಿಳ್ಕೊಂಡು ಇವ ಅಣ್ಣೇನು ವಿಚಾರ ಮಾಡಿದ್ರಿ, ಪರಮಾತ್ಮ ನಾ ಏನು ಬೇಡ್ತೀನಿ ಅಂದ್ರ ನನಗ ನಂದೊಂದು ಕೈ ಹೋಗ್ಬೇಕು.
ಹೌದು. ಹಾ. ಹಾ.
ಕೇಳ್ರಣ, ನಂದೊಂದು ಕೈ ಹೋಗ್ಬೇಕು, ನಂದೊಂದು ಕಾಲು ಹೋಗ್ಬೇಕು, ನಂದೊಂದು ಕಣ್ಣು ಹೋಗ್ಬೇಕು, ನಂದೊಂದು ಕಿವಿ ಹೋಗ್ಬೇಕಂತ ಬೇಡ್ಕೊಂಡತ್ರಿ ಇವ.
ಹೌದು. ಹಾ. ಹೋಗ್ಬೇಕು. ಹೌದು.
ತಥಾಸ್ತು ಅಂದ. ಒಂದು ಕೈ ಬಿತ್ತು, ಒಂದು ಕಾಲು ಬಿತ್ತು, ಒಂದು ಕಿವಿ ಹೋಯ್ತು, ಒಂದು ಕಣ್ಣು ಹೋಯ್ತ್ರಿ.
ಹಾ. ಹೌದು.
ಪರಮಾತ್ಮ ಶಂಕತೇಳಿ ಹಾರಿ ಅಲ್ಲಿ ಅವನ ಬಳಿ ಬಂದಿತ್ತ.
ಹೌದು.
ಏನು ಕೊಟ್ಟಿ ಪರಮಾತ್ಮ?
ಹಾ.
ಒಂದು ಕಿವಿ ಹೋಯ್ತು, ಒಂದು ಕಣ್ಣು ಹೋಯ್ತು, ಒಂದು ಕಾಲು ಹೊತ್ತು ಹೋಯ್ತು, ಒಂದು ಕೈ ಹೋಯ್ತು.
ಹೌದು.
ಇನ್ ನಿನಗೇನು ಕೊಡ್ಲಿ?
ಹಾ.
ಅವನ್ ಡಬಲ್ ಅಲ್ಲ.
ಹೌದು.
ಇದಕ್ಕೆ ಪೂರ್ತಿ ನಿಕಾಲೆ ಮಾಡ್ದತ್ರಿ.
ಹೌದು.
ಮಾಡ್ದೋ ಏನಿಲ್ಲ.
ಹಾ.
ಇದೇನು ಭಕ್ತಿ ಐತಿ ಏನು ಜ್ಞಾನತಿ?
ಜ್ಞಾನ.
ಎಲ್ಲರೇ ಜ್ಞಾನಿಗಳು ಹಿಂಗ ಬೇಡ್ಯಾರ ಪ್ರಕಾಶ ಅಂತೇಳಿ ಸಿದ್ಧ ಮಾಡು, ಮುಂದೆ ನಿನ್ನ ಮಾತಿಗೆ ನಾವು ತಗೋತೀನಿ.
ಹೌದು. ಹೌದು.
ಜ್ಞಾನಿಗಳು ಹಿಂಗ ಬೇಡ್ಯಾರ ಅಂತೇಳಿ ಒಂದೇ ಮಾತು ಹೇಳಿ ತೋರಿಸ್ಕೊಡು.
ಹೌದು ಹೌದು.
ಹೌದು ಪಿಂಟು ಮಾಸ್ತಾರ, ಇವತ್ತಿನ ದಿನ ಏನು ಅಡ್ಡಿ ಇಲ್ಲ, ಭಾಳ ಒಳ್ಳೆ ಮಾತು ಮಾತಾಡೋ, ವಯಸ್ಸು ಸಣ್ಣದಿದ್ದರು ಬೇಕಾದಂಗೆ ಚಂದ ಮಾತಾಡ್ತಿತ್ತೇಳಿ ನನಗೆ ನಾ ಹೇಳ್ತೀನಿ.
ಹೌದು.
ಅದಕ್ಕೆ ಜ್ಞಾನ ಮತ್ತು ಭಕ್ತಿಗೆ ಭಾಳ ಅಂತರದ.
ಹೌದು ಹೌದು.
ಭಕ್ತಿ ಮಾಡ್ರಿ, ಇಲ್ಲ ತಂದಿಲ್ಲ.
ಹಾ.
ಭಕ್ತಿ ಹ್ಯಾಂಗತಿ ಕೇಳಿದ್ರ ಪೌಟಣಿಗೆ ಅದ.
ಹೌದು.
ಏನ್ರಿ ಗೊತ್ತದೇನ್ರಿ?
ಹಾ.
ಮೊದಲು ಹುಡುಗ ಮಣ್ಣು ತಿತ್ತಿತ್ತು, ತಿತ್ತಿತ್ತಿಲ್ರಿ?
ಹಾ.
ಯಾವ ತಿತ್ತದಿಲ್ಲ ಹುಡುಗ.
ತೆತ್ತಿತ್. ಹಾ.
ಆ ಹುಡುಗಗ ಮಣ್ಣು ತಿನ್ನೋದು ಬಿಡಿಸ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ?
ಏನು ಮಾಡ್ಬೇಕ್ರಿಪ್ಪ?
ಅದಕ್ಕೆ ಬೆಲ್ಲ ಕೊಡ್ಬೇಕು.
ಹಾ.
ಹೌದಲ್ಲ? ಭಕ್ತಿ ಮಾಡ್ಬೇಕಂದ್ರ ಮೂಲ ತೆಳಗ.
ಹೌದು.
ಅದಕ್ಕೆ ನೀ ನಿಜಗುಣಿಯವ್ರ ಮಾತು ಭಾಳ ಹೇಳ್ತಿ, ನಿಜಗುಣಿಯವ್ರ ಮಾತ ಭಾಳ ಹೇಳ್ತಿ.
ಹೌದು.
ನಿಜಗುಣಿಯವ್ರ ಒಂದು ಪದ ಒಂದು ಬುಕ್ ಒಂದು ಗ್ರಂಥ ಬರೆದರು.
ಹೌದು.
ಯಾವುದು? ಕೈವಲ್ಯ ಪದ್ಧತಿ.
ಹೌದು.
ಅದ್ರೊಳಗೆ ಏನು ಮಾಡಿದ್ರು ಅವರು?
ಏನ್ರಿಪ್ಪ?
5 ಸ್ಥಳ ಕಟ್ ಮಾಡಿದ್ರು.
ಹಾ.
ಯಾವ್ಯಾವು?
ಯಾವ್ಯಾವ್ರಿ?
ಒಂದನೇದು ಶಿವಕಾರುಣ್ಯ ಸ್ಥಳ.
ಹೌದು.
ಶಿವಕಾರುಣ್ಯ ಅಂದ್ರೇನು?
ಏನ್ರಿಪ್ಪ?
ಭಕ್ತಿ.
ಭಕ್ತಿ.
ಎರಡನೇದೇನು?
ಹಾ.
ಜೀವ ಸಂಬೋಧನ ಸ್ಥಳ.
ಹೌದು.
ಜೀವ ಸಂಬೋಧನ ಸ್ಥಳ ಅಂದ್ರೇನು?
ಏನ್ರಿಪ್ಪ?
ಈ ಜೀವ ಯಾರು, ಈ ಧ್ಯೇಯ ಏನು, ನೀ ಯಾರು, ಜೀವ ಸಂಬೋಧನ ಸ್ಥಳ.
ಹಾ. ಹೌದು. ಹೌದು.
ಮೂರನೇದೇನು ಮಾಡಿದ್ರು?
ಏನ್ರಿ?
ನೀತಿ ಕ್ರಿಯಾಚರಿ ಸ್ಥಳ.
ಹಾ.
ಕರೆಕ್ಟ್ ಇಲ್ಲ?
ಹೌದು.
ಹಾ, ಕಲ್ತಿಲ್ಲ ಸುಮ್ಮ ಹ್ಞೂ ಅನ್ಬೇಡ ಮತ್ತ. ಹ್ಞೂ, ಹಿಂಗ ಪ್ರಮಾಣ ಕುಂದ್ರಿಸಿ ಹ್ಞೂ ಅನ್ಸೋರ್ ಬೇಕಲ್ರಿ.
ಹೌದು.
ನಿನಗೆ ಭವಿಷ್ಯ ನಾನೇ ಬೈಟೆ ಕೊಡ್ಸಲಂಗೆ ಕಾಣ್ತೀನಿ ಇವತ್ತು.
ಹಾ.
ನೀ ಯಾರಿಗೂ ಹ್ಞೂ ಅನ್ನೋ ಮಗ ಅಲ್ಲ, ನೀ ಯಾರಿಗೂ ಹ್ಞೂ ಅಂತೇಳಿ ತಲೆ ಹಾಕಾವಲ್ ನೀ.
ಹೌದು. ಹೌದು. ಹಾ.
ಯಾಕತ್ ಕೇಳಿದ್ರ ನೀ ಬ್ಯಾರೇನೆ ತಯಾರಾಗಿದಿ.
ಹೌದು.
ಮೂರನೇದು ನೀತಿ ಕ್ರಿಯಾಚರಿ ಸ್ಥಳ.
ಹೌದು.
ನಾಲ್ಕನೇದೇನು?
ಏನ್ರಿಪ್ಪ?
ಆ
ಹಾ.
ಅಲ್ಲೇ ಹೋಗ್ಯದ ಮಾಸ್ತರ್ ಜೀವ ಸಂಬೋಧನ ಸ್ಥಳ ಎರಡನೇ ಜಾಗದೊಳಗೆ. ನಾಲ್ಕನೇದು ಜ್ಞಾನ ಪ್ರತಿಪಾದನ ಸ್ಥಳ.
ಹೌದು. ಹೌದು.
ಐದನೇದು ಯೋಗ ಪ್ರತಿಪಾದನ ಸ್ಥಳ.
ಹೌದು ಹೌದು.
ಇದು ನೇರವಾಗಿ ತಂದ್ರು.
ಹಾ.
ಯಾಕಂದ್ರ ಮನುಷ್ಯನಿಗೆ ಮೂರು ಅವಸ್ಥೆ ಅವ್ರಿ.
ಹೌದು.
ಭಕ್ತಿ ಅವಸ್ಥೆ ಯಾವುದು?
ಹಾ.
ಭಕ್ತಿ ಅವಸ್ಥೆ ಯಾವುದು?
ಯಾವಾಗ?
ಭಕ್ತಿ ಅವಸ್ಥೆನೇ ಸುಪ್ತಿ.
ಹೌದು.
ಇನ್ನು ಜೀವ ಸಂಬೋಧನ ಸ್ಥಳ ಅವಸ್ಥೆನೇ ಸ್ವಪ್ನ.
ಹಾ. ಹೌದು.
ಇಲ್ಲಿ ಹ್ಯಾಂಗ 5 ಸ್ಥಳ ಮಾಡ್ಯಾರಲ್ಲ, ಹಂಗ ಮನುಷ್ಯನಿಗೆ ಅವಸ್ಥೆ ಎಟ್ಟವು ಗೊತ್ತದೇನ್ರಿ?
ಹಾ. ಹಾ.
ಒಂದು ಸುಪ್ತಿ, ಸುಪ್ತಿ ಅಂದ್ರೆ ನಿದ್ದೆ ಮಾಡೋದು.
ಹೌದು.
ಎರಡನೇದು ಸ್ವಪ್ನ, ಮೂರನೇದು ಜಾಗ್ರ.
ಹೌದು.
ಇವು ನಮ್ಮ ನಿಮ್ಗೆ ಎಲ್ಲರಿಗ ಅವ್ರಿ. ಇವೇ ಇವತ್ತೇನು ಕೂಡಿದೇವು ನೋಡ್ರಿ, ಎಲ್ಲರಿಗ ಅವೇನಿಲ್ಲ.
ಹೌದೌದು. ಹಾ. ಹಾ.
ಭಕ್ತಿ ಮಾಡೋರಿಗೆ ಎಲ್ಲರಿಗೆ ಅವಿಲ್ಲ. ಒಪ್ಕೋ, ಸೀದಾ ಒಪ್ಕೋ, ಸೀದಾ ಒಪ್ಪಬೇಕೇನಿ.
ಹಾ. ಹೌದು.
ಇವು ಮೂರು ಅವಸ್ಥೆ ಯಾರಿಗವ? ಭಕ್ತಿ ಮಾಡೋರಿಗವ.
ಹೌದು.
ಯಾವುದು?
ಹಾ.
ಸ್ವಪ್ನ, ಸುಪ್ತಿ, ಜಾಗ್ರ.
ಹೌದು.
ಅಂದ್ರೆ ಎಚ್ಚರಿರುವುದು. ಆದ್ರೆ ಇದಕ್ಕ ಮುಂದೆ ದಾಟ್ದಿ ಅಂದ್ರ ಭಕ್ತಿ ಇಲ್ಲಿಗೆ ಬಂದೈತು, ಭಕ್ತಿ ಬಾಗಲಿ ಇಲ್ಲಿಗೆ ಬಂದೈತು.
ಹೌದು. ಹೌದು. ಹಾ.
ಮುಂದೆ ಏನದ?
ಹಾ.
ತೂರ್ಯ.
ಹೌದು.
ತೂರ್ಯ ಅಂದ್ರ ಜೀವ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಜೀವಾತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ.
ಹೌದು. ಹಾ. ಅಲ್ಲ.
ಇದು ಏನು?
ಹೌದು.
ತೂರ್ಯಾವಸ್ಥೆ. ಇನ್ನು ಐದನೇದು ಯಾವುದು?
ಯಾವಾದ್ರಿಪ್ಪ?
ತೂರ್ಯಾತೀತ ಅಂದ್ರ ಆರೂಢ ಸ್ಥಿತಿ, ಏಕಾಕಾರ ಆಗಿಬಿಡ್ತಾನ.
ಹಾ. ಹೌದು.
ಅವನಿಗೆ ಜ್ಞಾನಿ ಅಂತಾರ.
ಹೌದಾ?
ಹೆಂಗ ಮಾತಾಡು ಮುಂದಿನ ಪಾಳ್ಯಾಕ ಬರ್ಲಿ, ನಿಂದು ಗೊತ್ತಾಗ್ತದ. ಒಟ್ಟೆ ಕತಿ ಹೇಳಂಗಿಲ್ಲ. ಈ ಟೇಜಿನ ಮ್ಯಾಗ ಬಂದು ನಿತ್ತ ಮಾತಾಡು. ಇವತ್ತು ಈ ಸಭೆ ಒಳಗ ಪಿಂಟು ಮಾಸ್ತರ ಜ್ಞಾನ ಸ್ಥಳದೊಳಗ ಬಂದು, ಯೋಗ ಪ್ರತಿಪಾದನ ಸ್ಥಳದೊಳಗ ಬಂದು ನನ್ನ ಮಾತು ಮುರಿದು ಮಾತಾಡೇನ ಅಂತ ಹೇಳಿ ಯೂಟ್ಯೂಬ್ ಮ್ಯಾಗ ನಾನೇ ಜಾಹೀರು ಮಾಡಿಬಿಡ್ತೀನಿ ಇವತ್ತು ನಿನಗೆ ಕ್ಲಿಯರ್ವಾಗಿ ಪ್ರಶ್ನೆ ಇದಿಲ್ಲಿ.
ಹೌದಾ?
ಇದರ ಮುಂದೆ ಮಾತಾಡು.
ಹೌದು.
ತುರ್ಯಾತೀತ ಆದ್ಮೇಲೆ ನೀ ಏನು ಮಾತಾಡ್ತಿ ಮಾತಾಡು, ಭಕ್ತಿಯವರಿಗೆ ತಂದು ಹಚ್ಚಿಲ್ಲಿ ಅನ್ನುವಂಥ ಮಾತು ಹೇಳಿ ಒಂದು ಹೊಸ ಚಾಲ.
ಹಾ. ಹೌದು. ಯಾವ್ದ್ರಿಪ್ಪ?
ನಮ್ಮವ್ವ ಒಬ್ಬಾಕಿನ ಕೂತಾಳ.
ನೀ ನನ್ನ ಪಾತ್ರಗಿತ್ತಿ.
ಹಾ, ಪ್ರಶ್ನೆ.
ಇನ್ನ ಪ್ರಶ್ನೆ.